4,000 ರೂಪಾಯಿ ಕೊಟ್ಟರು ಒಬ್ಬ ಮನುಷ್ಯನಿಗೆ ಇಡೀ ವರ್ಷದಲ್ಲಿ ಅವನಿಗೇನ್ರಿ ಸಿಕ್ತು? ಒಂದು ಪುಸ್ತಕನೂ ಕೊಡ್ಲಿಲ್ವಲ್ರಿ ನೀವು, ಒಂದು ಟ್ರೈನಿಂಗು ಮಾಡಿಸ್ಲಿಲ್ವಲ್ರಿ, ಅವನಿಗೇನ್ರಿ ಸಿಕ್ತು? ಲಾಭ ತಾನೇ ವಿಚಾರ. ಲಾಭ ಏನ್ರಿ ಆಯ್ತು ನನಗೆ? ಸಿ ಏನಾರು ಮಾಡ್ಬೇಕು. ನಾನು ಝೋನ್ ಪ್ರೆಸಿಡೆಂಟ್ ಆದಾಗ ಆ ಕಾಲದಲ್ಲಿ ಕಷ್ಟ, ಏನು ಮಾಡೋದಕ್ಕೂ ಕಷ್ಟ, ದುಡ್ಡಿಲ್ಲ ಯಾರ ಹತ್ರ, ನಾವು ಸಾಮಾನ್ಯರಲ್ವೇ. ಒಂದು A4 ಸೈಜಿನ ಹಾಳಿನಲ್ಲಿ ಪ್ರತಿ ತಿಂಗಳು, ಆಮೇಲೂ ಯಾರೂ ಮಾಡಿಲ್ಲ, ಇವತ್ತಿಗೂ ದೇಶದಲ್ಲಿ ಯಾವ JSNವರು ಮಾಡಿಲ್ಲ, ಯಾವ ಝೋನ್ ಪ್ರೆಸಿಡೆಂಟು ಮಾಡಿಲ್ಲ. ಒಂದು ದೊಡ್ಡ A4 ಸೈಜಲ್ಲಿ ಒಂದೊಂದು ಟಾಪಿಕ್ಕು ಒಂದೊಂದು. ನೀವು ಚೇತನವಿರಲಿ ಪರಿವರ್ತನೆ ಅಂತ ಹೇಳಿದ್ರಲ್ಲ ನೀವು, ಅದು ಅಲ್ಲಿ ಹುಟ್ಟಿದ್ದದು. ಒಂದು ದೊಡ್ಡ ಹಾಳಿನಲ್ಲಿ ಆತ್ಮವಿಶ್ವಾಸ ಹಂಗಂದ್ರೇನು, ಯಾಕೆ ಬರುತ್ತೆ, ಹೆಂಗೆ ಜಾಸ್ತಿ ಮಾಡ್ಕೊಳ್ಳೋದು, ಈ ಥರ ಬ್ಯಾಕ್ ಟು ಬ್ಯಾಕು ದೊಡ್ಡದು ಒಂದು ಬುಕ್ಕೇ ಬರಿಬೋದು. ಅಷ್ಟು ಮಾಹಿತಿ ಕೊಟ್ಟು ಒಂದೊಂದು ತಿಂಗಳಿಗೆ ಒಂದೊಂದು ಈ ಥರ A4 ಸೈಜಿನ ಬ್ಯಾಕ್ ಟು ಬ್ಯಾಕ್ ಮಾಹಿತಿ ತಂದು 1200 ಜನ ನನ್ನ ಝೋನ್ ಪ್ರೆಸಿಡೆಂಟ್ ಆದಾಗ ನನ್ನ ಮೆಂಬರ್ಸು ಅಷ್ಟು ಜನಕ್ಕೂ ಮನೆಗೆ ಪ್ರಿಂಟ್ ಮಾಡೋದಕ್ಕಿಂತ 4ರಷ್ಟು ದುಡ್ಡು ಖರ್ಚಾಗೋದು, ಪೋಸ್ಟ್ ಕಳಿಸ್ತಾ ಇದ್ದೆ ಕವರ್ನಲ್ಲಿ. 12 ಪೀಸ್ ಸಿಕ್ತಲ್ರಿ ಅವನಿಗೆ 12 ಪೀಸು ಸಿಕ್ತಲ್ಲ, ಅದೇ ಬುಕ್ಕಾಗಿದ್ದ. ಆಮೇಲೆ ಏನಾದ್ರು ಕೊಡ್ಬೇಕಲ್ರಿ, ಹೇಗೆ ಬೆಳಿತಾನ್ರಿ? ಒಂದು ತಿಳ್ಕೊಳ್ಳಿ, ಮೋಟಿವೇಶನ್ is the oxygen ಅಂತನೊಬ್ಬ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ. You should ignite the positivity ಅಂತ. ಪಾಸಿಟಿವಿಟಿನ ಇಗ್ನೈಟ್ ಮಾಡಬೇಕು. ಯಾಕಾಗಲ್ಲ? ಯಾಕಾಗಲ್ಲ? 41 ವರ್ಷದಲ್ಲಿ ಎಷ್ಟು ಸಹಸ್ರ ಸಹಸ್ರ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ, ಇವತ್ತು ಹೋಗ್ತಿದ್ದೀನಿ. ಒಂದೇ ದಿನ 5-6 ಕಾರ್ಯಕ್ರಮ 5-6 ಜಿಲ್ಲೆನಲ್ಲಿ, ಇಲ್ಲಿಂದ ಅಲ್ಲಿಗೆ ನಾನೇ ಡ್ರೈವ್ ಮಾಡ್ಕೊಂಡು ಹೋಗೋದು. ಕೇಳಿಸ್ಕೊಳ್ಳಿ, ನಾನು ಒಳ್ಳೆ ಟ್ರೈನರ್ ಅಲ್ಲ, ಒಳ್ಳೆ ಮಾತುಗಾರ ಅಲ್ಲ, ಆದರೆ ಒಂದೇ ಒಂದು ಪ್ರೋಗ್ರಾಮ್ನು ಹುಷಾರಿಲ್ಲ ಅದು ಇದು ಅಂಥೇಳಿ ಒಂದೇ ಒಂದು ಪ್ರೋಗ್ರಾಮ್ 40 ವರ್ಷದಲ್ಲಿ ಕ್ಯಾನ್ಸಲ್ ಮಾಡ್ದವನಲ್ಲ, ಒಂದೇ ಒಂದು ಪ್ರೋಗ್ರಾಮ್ಗೆ ಒಂದು ನಿಮಿಷ ಲೇಟಾಗಿ ಹೋದವನಲ್ಲ. ಮೌಲ್ಯ ಅಲ್ವಾ? ಮೌಲ್ಯ ಅಲ್ವಾ? ಬದುಕಲ್ವಾ? ಮೌಲ್ಯಗಳನ್ನು ತಿಳಿಸೋದು ಯಾರು? ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ನನಗೆ ಇನ್ನೂ ಜ್ಞಾಪಕ ಇದೆ, ನಮ್ಮ ಶಾಲೆಯಲ್ಲಿ Shivamogga, Bhadravati, paper town, paper mills, paper town ಶಾಲೆಯಲ್ಲಿ ಬಾದರಣಾಚಾರ ಅಂತ ಮೇಷ್ಟ್ರು, 5ನೇ ಕ್ಲಾಸು, ವಾರದಲ್ಲಿ 2 ದಿನ ನೈತಿಕ ಶಿಕ್ಷಣ ಅಂತ ಪೀರಿಯಡ್ ಇರ್ತಿತ್ತು. ಬಂದು ನಚಿಕೇತಂದು ಧ್ರುವಂದು ಶ್ರವಣ್ ಕುಮಾರ್ ಒಂದು ಪ್ರಹ್ಲಾದೊಂದು ಕತೆ ಹೇಳೋರು. ಮನೆಗೆ ಹೋದರೆ ನಮ್ಮ ಅಮ್ಮನಮ್ಮ ನಮ್ಮ ಅಪ್ಪನಮ್ಮ ಇಬ್ಬಿಬ್ಬರು ಕಾಂಪಿಟೇಷನ್ ಮೇಲೆ ಕತೆ ಹೇಳೋರು. ನಾವು ಓದುತ್ತಿದ್ದ ಪುಸ್ತಕಗಳು ಭಾರತ ಭಾರತಿ, ಚಂದಮಾಮ, ಬಾಲಮಿತ್ರ, ಹೀಗೆ ಬೆಳೆದವರು ನಾವು. ನಮ್ಮ ಮಕ್ಕಳಿಗೆ <laughs> cartoon network, computer game, cricket bat, ರಾತ್ರಿ 10 ಗಂಟೆಗೆ ಕ್ರೈಮ್ ಡೈರಿ, ಕ್ರೈಮ್ ಸ್ಟೋರಿ. ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸದೆ ಇನ್ನೆಲ್ಲಿ ಮಾಡ್ತಾನೆ ಅವನು? ಸೇರಿಸ್ಬೇಕು ನಿಮ್ಮನ್ನು.